ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಏ ಯಾಕೆ ಬೇಕಪ್ಪ ನಂಗೆ ಪ್ರೈವೇಟ್ ಲಿಮಿಟೆಡ್ ಕಂಪನಿ? ನಂದು Proprietorship ಇದೆ, ಚೆನ್ನಾಗಿದೆ, ಟರ್ನ್ ಓವರ್ ಪ್ರಾಬ್ಲಮ್ ಇಲ್ಲ. ಆಮೇಲೆ ಹಾಂ ನನ್ನ ಫ್ರೆಂಡಿಂದ ಕೂಡ ಪಾರ್ಟ್ನರ್ಶಿಪ್ ಇದೆ, ಅವನು ಪ್ರೈವೇಟ್ ಲಿಮಿಟೆಡ್ಗೆ ಹೋಗಿಲ್ಲ, ಚೆನ್ನಾಗಿದೆ, ಅಡ್ಡಿ ಇಲ್ಲ. ಇಷ್ಟೇ ಅಂದ್ಕೊಂಡು ನಾನು ಬಿಸ್ನೆಸ್ಸಲ್ಲಿ ಈಗ ಸೆಟ್ಲ್ ಇದ್ದೀನಿ, ಓಕೆ, ಒಂದು ಸಕ್ಸಸ್ ರೇಟಿಗೆ ಬಂದಿದ್ದೀನಿ, ಆರಾಮಾಗಿದ್ದೀನಿ, ಸಾಕು ಅಂತಂತಂದರೆ ಪರ್ಫೆಕ್ಟ್, ನೀವು ಸರಿ ಹೋಗ್ತಿದ್ದೀರಾ, ಅದರಲ್ಲಿ ಡೌಟೇ ಇಲ್ಲ. ನೀವು ಏನೂ ಮಾಡೋಕೆ ಹೋಗ್ಬೇಡಿ, ಇದು ಹೆಂಗಿದೆ ಹಾಗೆ ಮ್ಯಾನೇಜ್ ಮಾಡ್ತಾ ಹೋಗಿ. ಒಂದು ವೇಳೆ ನೀವು ಅಕಸ್ಮಾತ್ ದೊಡ್ಡ ಕನಸು ಕಂಡುಕೊಂಡಿದ್ರ, ನಾನು ಬಿಸ್ನೆಸ್ ಹಿಂಗಾಗಬೇಕು ಹಂಗಾಗಬೇಕು, ಸೊ ಅದ್ರ ಪಕ್ಕ ನನ್ನ ಐಡಿಯಾ ಸಖತ್ತಾಗಿದೆ, ದುಡ್ಡು ಬಂದೇ ಬರ್ತದೆ, ಇನ್ವೆಸ್ಟರ್ ಬಂದೇ ಬರ್ತಾರೆ, ನಾನು ಬೇರೆ ಲೆವೆಲ್ ತೊಗೊಂಡು ಹೋಗ್ತೀನಿ ಅನ್ನೋ ಲೆಕ್ಕಕ್ಕೆ ಏನಾದರೂ ವಿಚಾರ ಮಾಡ್ತಾ ಇದ್ದರೆ ಆವಾಗ ನೀವು ಬಿಸ್ನೆಸ್ ಸ್ಟ್ರಕ್ಚರ್ನ ಮೇಲೆ ವರ್ಕ್ ಮಾಡಲೇಬೇಕು. ಬಿಸ್ನೆಸ್ ಸ್ಟ್ರಕ್ಚರು Proprietorship ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ನಿನಗೆ ಅಷ್ಟು ನಿಮಗಷ್ಟು ಸಪೋರ್ಟಿವ್ ಆಗಿರೋದಿಲ್ಲ. ನೀವು ಪ್ರೈವೇಟ್ ಲಿಮಿಟೆಡ್ ಮಾಡ್ಕೊಳ್ಳೇಬೇಕು. ಪ್ರೈವೇಟ್ ಲಿಮಿಟೆಡ್ ಮಾಡ್ಕೊಳ್ಳೋದ್ರಿಂದ ಅದರದ್ದೇ ಅಂತ ಕೆಲವೊಂದು ಹಿಡ್ಡನ್ ಪೊಟೆನ್ಷಿಯಲ್ಸ್ ಇದ್ದಾವೆ. ಒಂದೊಂದೇ ಒಂದೊಂದೇ ಅನ್ಲಾಕ್ ಮಾಡ್ತಾ ಹೋದಂಗೆ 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 ನಿಮ್ಮ ಆ ದೊಡ್ಡ ದೊಡ್ಡ ಕನಸು ಏನು ಕಂಡುಕೊಂಡಿರಲ್ಲ ಅದಕ್ಕೆ ದಾರಿ ಮಾಡ್ತಾ ಹೋಗ್ತದೆ. ನೀವು ಆ ಥರ ಗ್ರೋತ್ ನೋಡ್ತಿದ್ರ ಮೈಂಡಲ್ಲಿ, ಆ ಥರ ಪ್ರೊಜೆಕ್ಟ್ಸ್ ನಿಮ್ಮ ಮೈಂಡಲ್ಲಿದ್ದಾವೆ, ಆ ಥರ ನನಗೆ ಬೆಳಿಬೇಕು ಅಂತ ತಲೆಯಲ್ಲಿ ಇಟ್ಕೊಂಡಿದ್ದೀರಾ, ಆ ಥರ ಗುರಿ ನೀವು ಇಟ್ಕೊಂಡಿದ್ದೀರಾ ಅಂತಂತಂದರೆ ಇದು ಆಪ್ಷನಲ್ಲ, ಇದು ಕಂಪಲ್ಸರಿಯಾಗಿ ನಿಮ್ಮ ಬಿಸ್ನೆಸ್ ಸ್ಟ್ರಕ್ಚರ್ನ ಚೇಂಜ್ ಮಾಡಬೇಕು. ಹೇಳ್ತಾರೆ ತುಂಬ ಖರ್ಚಿದೆ ಅದರಲ್ಲಿದೆ, ಖರ್ಚು ಯಾವುದ್ರಲ್ಲಿ ಖರ್ಚಿಲ್ಲ ಒಂದನೇದು. ಎರಡನೇದು, ನೀವು ಯಾವುದನ್ನು ಟಾರ್ಗೆಟ್ ಮಾಡ್ತೀರಾ, ನೀವು ಯಾವ ರೆವೆನ್ಯೂ ನೋಡ್ತೀರಾ, ಯಾವ ಟರ್ನ್ ನೋಡ್ತೀರಾ, ಯಾವ ಥರ ಹೋಗ್ಬೇಕಂತ ನೋಡ್ತೀರಾ, ಸೊ ಅದನ್ನು ನೋಡ್ಕೊಂಡು ಇದನ್ನು ಕಂಪೇರ್ ಮಾಡ್ಕೊಳ್ಳಿ ಖರ್ಚನ್ನ. ನೀವು Proprietorshipಲ್ಲಿ ಖರ್ಚು ನಂಗೆ ಜಾಸ್ತಿ ಆಗ್ತಿರಲಿಲ್ಲ, ಪ್ರೈವೇಟ್ ಲಿಮಿಟೆಡ್ ಖರ್ಚು ಜಾಸ್ತಿ ಆಗ್ತಿದೆ ಅಂತ ಅಂದ್ಕೊಂಡ್ರೆ ನೀವು ಮುಂದೆ ಹೋಗಕ್ಕೆ ಕೊಡೋಲ್ಲ. ಯಾಕಂದರೆ ಖರ್ಚು ಇರುವಂಥದ್ದೇ ಅಲ್ವಾ. ಈ ಖರ್ಚನ್ನು ನೋಡಿ, ಆ ಆಪರ್ಚುನಿಟಿಯನ್ನು ನೋಡಿ, ಆ ಆಪರ್ಚುನಿಟಿ ನೋಡಿ, ಆಮೇಲೆ ಈ ಖರ್ಚನ್ನು ನೋಡಿ. ಆ ಆಪರ್ಚುನಿಟಿ ಕಂಪೇರ್ ಮಾಡಿದಾಗ ಈ ಖರ್ಚು ನಿಮ್ಗೆ ಕಡಿಮೆ ಅನಿಸುತ್ತೆ. ಈ ಆಪರ್ಚುನಿಟಿ ನೋಡ್ಕೊಂಡು ಈ ಖರ್ಚು ಕಂಪೇರ್ ಮಾಡಿದ್ರೆ ನಿಮಗೆ ಇದು ಖರ್ಚು ಜಾಸ್ತಿ ಅನಿಸುತ್ತೆ. ಸೊ ಏನು ಅನ್ಲಾಕ್ ಮಾಡ್ತಿದ್ರ ಅನ್ನೋದನ್ನು ಕ್ಲಿಯರ್ ಇರಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಡೌಟ್ಸ್ ಇರಲಿ, ಏನೇ ಇರಲಿ, ನಾ ನಿಮ್ಮ ಜೊತೆ ಇದ್ದೀನಿ, ನೀವು ನನ್ನನ್ನು ಸಂಪರ್ಕಿಸಿರೋದು. ನಮಸ್ಕಾರ.